ನಮಸ್ಕಾರ ಸ್ನೇಹಿತರೆ, ಮತದಾನ ಮಾಡದೇ ಇರತಕ್ಕಂಥ ಸತ್ತ ಪ್ರಜೆಗಳಿಗೆ ಶ್ರದ್ಧಾಂಜಲಿ. ಸ್ನೇಹಿತರೆ, 14 ಜಿಲ್ಲೆಗಳಲ್ಲಿ ಮತದಾನ ಆಗಿದೆ. 50%, 55%, 60%, 70% ಈಗ ಮತದಾನ ಆಗಿದೆ. ಇನ್ನು ಮಿಕ್ಕ 30-35% ಮತದಾನ ಎಲ್ಲಿ ಸ್ನೇಹಿತರೆ? ಇನ್ನು 35% ಮತದಾರರು ಎಲ್ಲೋದ್ರು? ಎಲ್ಲಿ ಅಡಿಗೆ ಕೂತಿದ್ದಾರೆ ಅವರು? ಎಲ್ಲಿ ಸತ್ತ ಪ್ರಜೆಗಳು ಹೊರಟೋದ್ರು? ಸ್ನೇಹಿತರೆ, ಚುನಾವಣಾ ಅಧಿಕಾರಿಗಳು, ಸೆಲೆಬ್ರಿಟಿಗಳು, ಕಲಾವಿದರು, ಅನೇಕ ಸಾರ್ವಜನಿಕರು ಬೀದಿ ಬೀದಿಗಳಲ್ಲಿ ಪ್ರಚಾರ ಮಾಡಿದ್ರು. ಮತದಾನ ಮಾಡಿ, ಮತಗಟ್ಟೆಗೆ ಬನ್ನಿ, ಮತದಾನ ನಮ್ಮ ಹಕ್ಕು, ಮತದಾನ ನಮ್ಮ ಜವಾಬ್ದಾರಿ ಅಂತ ಪ್ರಚಾರ ಮಾಡಿದ್ರು. ಯಾರೂ ಕೂಡ ಬರಲಿಲ್ಲ. ಪ್ರತಿ ಸಾರಿನೂ ಸ್ನೇಹಿತರೆ ಹೀಗೆ ಆಗ್ತಾ ಇದೆ. 60%, 65%, ಇನ್ನು 35-40% ಜನ ಯಾಕೆ ಓಟ್ ಹಾಕ್ತಾ ಇಲ್ಲ? ಯಾಕೆ ಅಸಡ್ಡೆ? ಮತದಾನ ನಮ್ಮ ಹಕ್ಕು, ನಮ್ಮ ಜವಾಬ್ದಾರಿ. ಮತದಾನ ಪ್ರಜೆಗಳ ದಿನ. ಮತದಾನ ದಿವಸ ಇದೆಯಲ್ಲ, ಅದು ಪ್ರಜೆಗಳ ದಿನ, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ದಿನ. ನಾವು ಸೂಕ್ತ ವ್ಯಕ್ತಿನ ಆಯ್ಕೆ ಮಾಡಿ ಕಳಿಸಿದ್ರೆ ಆ ವ್ಯಕ್ತಿ ಪ್ರಜೆಗಳ ಕುಂದುಕೊರತೆಗಳನ್ನ ನೋಡ್ಕೋತಾನೆ ಅನ್ನೋ ಉದ್ದೇಶಕ್ಕೆ ನಾವು ವೋಟ್ ಮಾಡೋದು. ದೇಶಕ್ಕೋಸ್ಕರ ನಮ್ಮ ರಾಷ್ಟ್ರ ಬಲಿಷ್ಠವಾಗಿರಬೇಕು ಅಂತಂದರೆ ನಾವು ಆರಿಸಿ ಕಳಿಸ್ತಕ್ಕಂಥ ವ್ಯಕ್ತಿಗಳು ಕೂಡ ಬಲಿಷ್ಠವಾಗಿರಬೇಕು, ಅಂಥವ್ರಿಗೆ ನಾವು ವೋಟ್ ಮಾಡೋದು. ಆದರೆ ಕೆಲವು ತುಂಬ ಅಸಡ್ಡೆ ಪಡ್ತಾರೆ ನಮ್ಮ ಜನ. ನಾನು ವೋಟ್ ಹಾಕಿದ್ರೆ ಏನು, ವೋಟ್ ಹಾಕದಿದ್ರೆ ಏನು, ನಾನು ವೋಟ್ ಮಾಡಿಬಿಟ್ರೆ ದೇಶ ಉದ್ಧಾರ ಆಗುತ್ತಾ, ನಾನು ವೋಟ್ ಹಾಕಲಿಲ್ಲ ಅಂದರೆ ದೇಶ ಹಾಳಾಗ್ಬಿಡುತ್ತಾ, ಈ ಥರ ಮಾತಾಡ್ತಾರೆ ಕೆಲವರು. ಏನು ಹೇಳ್ತೀರಾ ಅಂತ ಅಸಡ್ಡೆ ಸೋಂಬೇರಿಗಳಿಗೆ? ಈಗ ನಮಗೆ ಇಷ್ಟವಾದ ಹುಡುಗಿನ ಪ್ರೀತಿ ಮಾಡ್ತೀವಿ ತಾನೆ, ನಮಗಿಷ್ಟವಾದ ಬಟ್ಟೆ ತೊಡ್ತೀವಿ, ನಮಗಿಷ್ಟವಾದ ಊಟ ಮಾಡ್ತೀವಿ, ನಮಗಿಷ್ಟವಾದ ಜಾಗಗಳಿಗೆ ಹೋಗ್ತೀವಿ, ನಮಗಿಷ್ಟವಾದ ಕಾರುಗಳನ್ನ, ಬೈಕ್ಗಳನ್ನ, ಜಾಗಗಳನ್ನ ತಗೋತೀವಿ, ಹೌದು ತಾನೇ? ಅದೇ ಥರನೇ ನಮಗೆ ಇಷ್ಟವಾದ ವ್ಯಕ್ತಿಗೆ ನಾವು ವೋಟ್ ಮಾಡಬೇಕು. ರಜಾ ಕೊಟ್ಟಿದ್ದಾರೆ ಅವತ್ತು, ರಜಾ ದಿನ ಎಷ್ಟೊತ್ತು ಬಂದು ಅರ್ಧ ಗಂಟೆ ನಿಂತೊಂದು ವೋಟ್ ಮಾಡಿ ಹೋಗೋದಾಯ್ತಲ್ಲ. ಯಾಕೆ ಸತ್ತ ಪ್ರಜೆಗಳೇ? ಯಾಕೆ ಸತ್ತೋದ್ರಾ? ಬೇಸರ ಆಗುತ್ತೆ. ಯಾಕಂತಂದರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಚುನಾವಣಾ ಅಧಿಕಾರಿಗಳು ಪ್ರಚಾರ ಮಾಡ್ತಾ ಇದ್ದಾರೆ, ವೋಟ್ ಮಾಡಿ, ವೋಟ್ ಮಾಡಿ, ವೋಟ್ ಮಾಡಿ. ಆಮೇಲೆ ಹೇಳೋದು ಸರ್ಕಾರ ಏನೂ ಮಾಡಿಲ್ಲ, ದೇಶ ಏನೂ ಮಾಡಿಲ್ಲ. ನಾವು ಸರಿಯಾಗಿದ್ದರೆ ತಾನೇ, ನಾವು ಸರಿಯಾಗಿದ್ದರೆ ತಾನೇ ನಾವು ಕೇಳೋದಕ್ಕೆ ಅಧಿಕಾರ ಇರುತ್ತೆ. ನಾನು ಈ ವಿಚಾರದಲ್ಲಿ, ಈ ಮತದ ವಿಚಾರದಲ್ಲಿ ನಾನು ನಮ್ಮ ಮುಸ್ಲಿಂ ಬಾಂಧವ್ರನ್ನ ಹ್ಯಾಟ್ಸಪ್ ಮಾಡ್ತೀನಿ. ಮುಸ್ಲಿಮ್ಸು 100ಕ್ಕೆ 100 ವೋಟ್ ಮಾಡಿದ್ದಾರೆ.
ಎಲ್ಲ ರಾಜ್ಯಗಳಲ್ಲಿ, ಇಡೀ ದೇಶದಲ್ಲಿ 100ಕ್ಕೆ 100 ವೋಟ್ ಮಾಡಿದ್ದಾರೆ. ಯಾಕಂದರೆ ಅವ್ರ ಹಕ್ಕು, ಅವ್ರಿಗೊಂದು ಛಲ ಇದೆ. ನಮಗೆ ಯಾವ ಥರದ್ದಿಲ್ಲ, ಛಲನೂ ಇಲ್ಲ, ಏನೂ ಇಲ್ಲ. ಅವ್ರು ನೋಡಿ ಕಲೀರಿ ಹೋಗ್ಲಿ. ಮುಸ್ಲಿಮರು ನೋಡಿ ನಾವು ಕಲಿಬೇಕು. ನೋಡಿ, 100% 100% ವೋಟ್ ಮಾಡಿದ್ದಾರೆ ಮುಸ್ಲಿಮ್ಸು. ನಾವೆಲ್ಲಿ ಮಾಡಿದ್ದೀವಿ? ಸೋಂಬೇರಿತನ, ಅಸಡ್ಡೆ. ಸ್ನೇಹಿತರೆ, ಇದು ಭಾಳ ದುಃಖಕರವಾದ ವಿಚಾರ. ಅದರಿಂದ ನಾವು ಹೇಳ್ತಾ ಇರೋದು, ಚುನಾವಣಾ ಅಧಿಕಾರಿಗಳಿಗೆ ಮುಂದಿನ ಬಾರಿ ಇದಕ್ಕೆ ಸರಿಯಾದ ಕ್ರಮ ಆಗಲೇಬೇಕು. ಯಾಕಂತಂದರೆ ನೋಡಿ, ಚುನಾವಣಾ ಅಧಿಕಾರಿಗಳು, ಚುನಾವಣೆಗೆ ಸಂಬಂಧಪಟ್ಟಂಥವರು ಒಂದು ದಿವಸ ಮೊದಲೇ 24, 2 ದಿವಸ ಶ್ರಮಪಟ್ಟು ವೋಟ್ ಮಾಡಿಸಿ, ಆ ಬೂತ್ಗಳು ಕ್ರಿಯೇಟ್ ಮಾಡಿ, ಆ ಬೂತ್ಗಳಲ್ಲಿ ಊಟ ಮಾಡ್ತಾರೋ ಬಿಡ್ತಾರೋ ಇರ್ತಾರೋ, ರಾತ್ರೆಲ್ಲ ಇದ್ದು ಎಷ್ಟು ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾರೆ. ಆದರೆ ನಾವು ಅಸಡ್ಡೆ ಮಾಡ್ತೀವಿ. ದಯಮಾಡಿ ಮತದಾರರೇ, ಮತ ನಮ್ಮ ಹಕ್ಕು ರೀ, ಜವಾಬ್ದಾರಿ. 5 ವರ್ಷಗಳ ಕಾಲ ಒಬ್ಬ ವ್ಯಕ್ತಿ ನಾವು ಆರ್ಸ್ ಕಳಿಸ್ತೀವಿ ಅಂತಂದರೆ ಒಂದು ಸೂಕ್ತವಾದ ವ್ಯಕ್ತಿಗೆ ಆರ್ಸ್ ಕಳಿಸ್ಬೇಕು ಅಂತ ನಮ್ಮ ಮತದಾನದ ಹಕ್ಕದು. ನಾವೇನು ಮಾಡ್ತಾ ಇದೀವಿ ಹೇಳಿ? ಯಾರೂ ಹೇಳ್ತಾ ಇಲ್ಲ BJPಗೆ vote hockey, JDS vote ಹಾಕಿ, ಕಾಂಗ್ರೆಸ್ vote ಹಾಕಿ ಅಂತ. ನೀವು ಯಾರಿಗಾರ ವೋಟ್ ಮಾಡಿ, ಯಾವ ಪಕ್ಷಕ್ಕಾದರೂ ಮಾಡಿ, ಯಾವ ವ್ಯಕ್ತಿಗಾದರೂ ಮಾಡಿ, ಸೂಕ್ತ ವ್ಯಕ್ತಿಗೆ ವೋಟ್ ಮಾಡಿ ನಿಮ್ಮ ಹಕ್ಕನ್ನು ಉಳಿಸ್ಕೊಳ್ಳಿ ಅಂತ ಹೇಳಿದ್ರೆ ಅಸಡ್ಡೆ ತೋರಿಸ್ತಾ ಇದ್ದೀರಾ. ದಯಮಾಡಿ ಸ್ನೇಹಿತರೆ, ಈಗ ಆಗೋಯ್ತು. ಈಗ ಮುಂದಿನ ಬಾರಿ ಉತ್ತರ ಕರ್ನಾಟಕದಲ್ಲಿ ಚುನಾವಣೆ ಇದೆ 7ನೇ ತಾರೀಕು. ಈ ಚುನಾವಣೆಗಾದರೂ 100ಗೆ 100% ವೋಟ್ ಮಾಡಿಸೋಂಥ ಕೆಲಸ ಮಾಡಿ ಮತದಾರರೇ. ಒಂದು ನನ್ನ ಸ್ನೇಹಿತರೆ, ನಾನು ಕೇಳ್ಕೊಳ್ಳೋದೇನೆಂದರೆ, ಈ ವಿಡಿಯೋನ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಜನಗಳಿಗೆ ಶೇರ್ ಮಾಡಿ. ಈ ಬಾರಿ ಆದರೂ 100ಗೆ 100% ವೋಟ್ ಮಾಡಲಿ. ಮತದಾನನ ವೇಸ್ಟ್ ಮಾಡಬೇಡಿ. ಯಾಕಂದರೆ ಒಂದೇ ಸಾರಿ ನಾವು ಮತ ಮಾಡೋದು, ಆ ಒಂದು ದಿವಸ ನಾವು ಕಳ್ಕೊಂಡ್ರೆ ಮುಗ್ದೋಯ್ತು. ಮತ್ತೆ ಯಾವಾಗಲೂ 5 ವರ್ಷ, 5 ವರ್ಷಕ್ಕೆ ಇರ್ತೀವೋ ಇಲ್ವೋ ಗೊತ್ತಿಲ್ಲ. ಇಲ್ಲೇನಂದರೆ ನಮ್ಮ ಹಿಂದೂಗಳಲ್ಲಿ ತುಂಬ ಅಸಡ್ಡೆ, ಸೋಂಬೇರಿ. ಯಾಕಂತಂದರೆ ಕೆಲವು ಜನ ಮಾತ್ರ, ನಾನು ಎಲ್ಲರೂ ಹೇಳ್ತಾ ಇಲ್ಲ, ಕೆಲವು ನೋಡಿ ಬಡವರು, ಮಧ್ಯಮ ವರ್ಗದವರು ಕೆಲವರು ಬಂದು ವೋಟ್ ಮಾಡ್ತಾರೆ. ಆದರೆ ದೊಡ್ಡ ದೊಡ್ಡ ಶ್ರೀಮಂತರುಗಳು ನಾವು ಯಾಕಂದರೆ ನಾವು ಯಾಕಪ್ಪ ಬಂದು ನಿಂತ್ಕೋಬೇಕು ಆ ಬಿಸಿಲಲ್ಲಿ, ಯಾಕೆ ವೋಟ್ ಮಾಡಬೇಕು, ಯಾವ ಪಕ್ಷ ಬಂದರೆ ನಮಗೇನು, ನಾವು ದುಡಿತೀವಲ್ವಾ? ಕರೆಕ್ಟು, ಯಾವ ಪಕ್ಷ ಬಂದರೂ ನಿಮ್ಗೆ ಸಮಸ್ಯೆ ಇಲ್ಲ, ದುಡಿತೀರಾ, ತಿಂತೀರಾ, ಯಾರು ಹಂಗೆ ಇರೋದಿಲ್ಲ. ಒಂದು ಹಕ್ಕು ಅನ್ನೋದು ಇರುತ್ತಲ್ವಾ, ಒಬ್ಬ ಸೂಕ್ತ ವ್ಯಕ್ತಿ ಬೇಕಲ್ವಾ? ಯಾಕಂದರೆ ಪ್ರಜೆಗಳಿಗೆ ಕುಂದುಕೊರತೆಗಳು ವಿಚಾರಿಸ್ತಕ್ಕಂಥ ಒಂದು ವ್ಯಕ್ತಿ ಬೇಕಲ್ವಾ? ಪ್ರಜೆಗಳಿಗೋಸ್ಕರ ನಾವು ವೋಟ್ ಮಾಡೋದು, ಬಡವರಿಗೆ, ದೀನ ದಲಿತರಿಗೆ, ಕಾರ್ಮಿಕರಿಗೆ, ಅವ್ರಿಗೆಲ್ಲ ಏನೋ ಒಳ್ಳೇದಾಗಲಿ ಅನ್ನೋಂಥದ್ದು ಒಂದು ಸಿಸ್ಟಮ್ ಇದು.
ಅದಕ್ಕೆ ಸ್ನೇಹಿತರೆ, ಈಗ ಎಲೆಕ್ಷನ್ ಇದೆ ಉತ್ತರ ಕರ್ನಾಟಕದಲ್ಲಿ. ಈ ಉತ್ತರ ಕರ್ನಾಟಕದಲ್ಲಿ ಕೂಡ ಮತದಾರರು ಬಂದು ಎಲ್ಲ ವೋಟ್ ಮಾಡಿ, ನಿಮಗೆ ಸೂಕ್ತವಾದ ವ್ಯಕ್ತಿಗೆ ವೋಟ್ ಹಾಕಿ, ದೇಶನ ಕಟ್ಟುವಂಥ ಬಲಿಷ್ಠ ವ್ಯಕ್ತಿಗೆ ವೋಟ್ ಮಾಡಿ, ಒಳ್ಳೆ ಸಂಸದರನ್ನ ಆರಿಸಿ ಕಳಿಸಿ ಲೋಕಸಭೆಗೆ. ಮಿಸ್ ಮಾಡಬೇಡಿ. ಮತದಾನ ನಮ್ಮ ಹಕ್ಕು, ನಮ್ಮ ಜವಾಬ್ದಾರಿ. ಮತದಾನ ಪ್ರಜೆಗಳ ಜವಾಬ್ದಾರಿ. ಯಾಕಂತಂದರೆ ದೇಶದ ಗಡಿಯಲ್ಲಿ ಸೈನಿಕರು ಬಿಸಿಲು, ಮಳೆ, ಗಾಳಿ, ಚಳಿ ಅಂತಲೇ ನಮ್ಮನ್ನು ದೇಶದ ಒಳಗಡೆ ಇರ್ತಕ್ಕಂಥ ಪ್ರಜೆಗಳನ್ನ ಕಾಪಾಡ್ತಾರೆ. ಅಂಥವ್ರಿಗೆಲ್ಲ ನಾವು ಶಕ್ತಿ ತುಂಬುವಂಥ ಕೆಲಸ ಮಾಡಬೇಕು. ಏನು ಮಾಡ್ತಾ ಇದ್ದೀವಿ ನಾವು? ಅಸಡ್ಡೆ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಅದಕ್ಕೆ ನಮಗೆ ಬೇಸರ ಆಗಿ ಸ್ನೇಹಿತರೆ, ನಮ್ಮ ವೋಟ್ ಮಾಡದೇ ಇರ್ತಕ್ಕಂಥ ಪ್ರಜೆಗಳನ್ನ ಸತ್ತ ಪ್ರಜೆಗಳು ಅಂತ ಹೇಳಿದ್ದು. ಯಾಕಂತಂದರೆ ಇದು ಮೊದಲೇ ಬಾರಿ ಅಲ್ಲ, ಪ್ರತಿ ಬಾರಿನೂ ಆಗ್ತಾ ಇದೆ ಇದು. ಅದರಿಂದ ಸ್ನೇಹಿತರೆ, ದಯಮಾಡಿ ಈಗ ಮುಂದಿನ ಉತ್ತರ ಕರ್ನಾಟಕದಲ್ಲಿ ನಡೆಯುವಂಥ ಈ ಲೋಕಸಭಾ ಚುನಾವಣೆಗೆ ಎಲ್ಲ ಮತದಾರರು ಮತ ಮಾಡಿ, ಸೂಕ್ತ ವ್ಯಕ್ತಿ ಮತ ಮಾಡಿ ಮಾಡಿ ಸಂಸದರನ್ನು ಲೋಕಸಭೆಗೆ ಆಯ್ಕೆ ಮಾಡಿ ಕಳಿಸಿ. ದಯವಿಟ್ಟು ಯಾರು ಅಸಡ್ಡೆ ತೋರಿಸ್ಬೇಡಿ. ಮತದಾನ, ಮತದಾನ, ಮತದಾನ ನಮ್ಮ ಹಕ್ಕು, ನಮ್ಮ ಜವಾಬ್ದಾರಿ.